ಪುಗರ್ತದ ಕೇಶ ವಿನ್ಯಾಸ ಸಂಸ್ಥೆ ಹೆವೆನ್ ರೋಸ್ ಸಂಸ್ಥೆದ ಹೊಸ ಶಾಖೆ ಟೋನಿ ಬೊಕ್ಕ ಗೈ ಕುಡ್ಲ ಸಿಟಿ ಸೆಂಟರ್ ಮಾಲ್ದ ಮೂಜನೇ ಮಳಿಗೆಡು ಶುಭಾರಂಭ ಆತಂಡು.
ಹೆವನ್ ರೋಸ್ ಸಂಸ್ಥೆದ ಹೊಸ ಶಾಖೆ ಕೇಶ ವಿನ್ಯಾಸದ ಮಳಿಗೆ ಟೋನಿ ಬೊಕ್ಕ ಗೈ hair dressing Kudla city centre ಮಾಲ್ದ ಮೂಜನೇ ಮಳಿಗೆಡು ಶುಭಾರಂಭ ಪಡೆತನು. ಟೋನಿ ಬೊಕ್ಕ ಗೈ ಹೇರ್ ಡ್ರೆಸ್ಸಿಂಗ್ ಔಟ್ಲೆಟ್ ಮಾಲಕಿರು ಮುಸ್ತಫಾ ಪ್ರೇಮಿಯರ್ನ ಅಮ್ಮೇರು ಮೊಹಮ್ಮದ್ ಲಕ್ತಾನ್ ಪ್ರೀಮಿಯರ್ನ ಉಪಸ್ಥಿತಿಡು ಲೋಕಾರ್ಪಣೆ ಆಂಡು. ಲೇಸ್ಟ್ ಮಲಬಿನರಾದ ಪಾಲ್ಪಡೆಯಿನ ಶಾಸಕರು ವೇದವ್ಯಾಸ್ ಕಾಮತ್ ಕುಡ್ಲಡು ಪುಗರ್ತೆ ಪಡೆಯಿನ ಸಿಟಿ ಸೆಂಟರ್ಡ್ ಟೋನಿ ಬೊಕ್ಕ ಗೈ ತನ್ನನೇ ಆಯ್ನ ಚಾಪು ಮೂಡಿಸಾದನು. ದುಂಬುದ ದಿನಕ್ಲಿಗೆ ಹೋಲಿಸಾಂಡ ಮುಪ್ಪ ರೂಪಾಯಿ ಕ್ಷೌರಗು ಹೋಲಿಸಾಂಡ ಇತ್ತದ ಕೇಶ ವಿನ್ಯಾಸ ಗಣನೀಯವಾದ ಏರ್ದನು ಪಣದು ಹೊಸ ಔಟ್ಲೆಟ್ಗೂ ಶುಭ ಹಾರೈಸಿರು.
ಸಿನಿಮಾ ಚಿತ್ರದ ನಟರು ನಟಿಯರು ಮಾಡುವಂಥ ಬೇರೆ ಬೇರೆ ರೀತಿಯ ಉಡುಗೆ ಕೊಡುಗೆ ಹೇರ್ ಸ್ಟೈಲನ್ನು ನಾವು ಕೂಡ ಅನುಸರಣೆ ಮಾಡಬೇಕು ಅಂಥೇಳಿ ಯುವಕರು ಯುವತಿಯರು ಭಾಳಷ್ಟು ಜನರು ಅದನ್ನು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇವತ್ತು ಬದಲಾವಣೆಗಳಾಗ್ತಾ ಇರುವಂಥ ಸಂದರ್ಭದಲ್ಲಿ ಬದಲಾವಣೆ ಪ್ರಕೃತಿಯ ಜಗತ್ತಿನ ನಿಯಮ, ಸ್ಟೈಲ್ನಲ್ಲಿ ಬದಲಾವಣೆಗಳಾಗ್ತದೆ. ಒಂದು ಕಾಲದಲ್ಲಿ ನಾವು ಶಾಲೆಗೆ ಹೋಗುವಾಗ ಪ್ಯಾಂಟಲ್ಲಿ ಬೆಲ್ ಬಾಟಮ್ ಇತ್ತು, ಹಿಂದುಗಡೆ ಉದ್ದ ಕೂದಲು ಬಿಡುವಂಥದ್ದಿತ್ತು, ಬೇರೆ ಬೇರೆ ಸ್ಟೈಲ್ಗಳಿದ್ದವು. ಇವತ್ತು ಸ್ಟೈಲ್ಗಳು ವ್ಯತ್ಯಾಸಗಳು ಬದಲಾಗಿದೆ. ಆ ಸ್ಟೈಲ್ಗಳು ವ್ಯತ್ಯಾಸಗಳು ಬದಲಾದಾಗ ಅದಕ್ಕೆ ಪೂರಕವಾದಂಥ ವಾತಾವರಣಗಳು ಅವಕಾಶಗಳು ಕಲ್ಪಿಸಿಕೊಡ್ಬೇಕಾದಂಥ ಜವಾಬ್ದಾರಿ ವ್ಯವಸ್ಥೆಗಳದ್ದಾಗ್ತದೆ. ಹಾಗಾಗಿ ಅದನ್ನು ಇವತ್ತು ಟೋನಿ ಆ್ಯಂಡ್ ಗೈ ಮುಖಾಂತರ ಇವತ್ತು ನೀವು ಮಾಡಿಕೊಡ್ತಾ ಇದ್ದೀರಿ. ಇವತ್ತು ಸಣ್ಣ ಸಣ್ಣ ಹುಡುಗರು, ಶಾಲೆಗೆ ಹೋಗುವ ಹುಡುಗರು ಹೊಸ ಹೊಸ ಸ್ಟೈಲನ್ನು ಮಾಡ್ತಾರೆ. ಇವತ್ತು ನಾನು ನೋಡಿದೆ, ಆ ಹುಡುಗನನ್ನು ನೋಡಿದೆ, ನಿಮ್ಮ ಹುಡುಗನನ್ನು. ಹಾಗೆ ನಮ್ಮ ಮನೆಯಲ್ಲಿ ಕೂಡ ಮಕ್ಕಳಿದ್ದಾರೆ, ಅವರು ಬೇರೆ ಬೇರೆ ಸ್ಟೈಲನ್ನು ಮಾಡ್ತಾರೆ ಕುಂದರ್ರೆ. ಅದು ಎಂತ ಅಂತ ನಮಗೆ ಗೊತ್ತಾಗೋದಿಲ್ಲ, ಅವರು ಎಲ್ಲಿ ನೋಡ್ತಾರೆ ನಮ್ಗೆ ಅದು ಗೊತ್ತಾಗೋದಿಲ್ಲ. ಅದು ಸ್ಪೈಕ್ ಕಟ್ ಮಾಡ್ತಾರೆ, ಆ ಕಟ್ ಮಾಡ್ತಾರೆ, ಇಲ್ಲಿ ಗೆರೆ ಎಳಿತಾರೆ, ನಮಗೆ ಅರ್ಥ ಆಗೋದಿಲ್ಲ sir. Don't think wrong, I can understand that, but ನಮಗೆ ಮಾಡಲಿಕ್ಕೂ ಆಗಲ್ಲ. ಬಟ್ ಅದು ಹೊಸ ಹೊಸ ಈ ಮಕ್ಕಳು ಎಲ್ಲಿ ನೋಡ್ತಾರೆ ಅಂತ ನಮಗೂ ಗೊತ್ತಾಗಲ್ಲ. ಹಾಂ, ಹಾಗಾಗಿ ನಾವು ಅದನ್ನು ಮಕ್ಕಳ ಹತ್ರ ಕೇಳುವಾಗ ಅದು ಅದರಲ್ಲಿದೆ ಇದರಲ್ಲಿದೆ ಅಂತೇಳುವಂಥದ್ದು. ನಾವು ಬೆಳೀತಿರುವಂಥ ಸಂದರ್ಭದಲ್ಲಿ ಅವತ್ತು ಇದ್ದಂಥ ವ್ಯವಸ್ಥೆಗಳಿಗೆ, ಅವತ್ತು ಇದ್ದಂಥ ಸ್ಟೈಲ್ಗಳು, ಅವತ್ತಿದ್ದಂಥ ಫ್ಯಾಷನ್ಗಳು ಬದಲಾಗ್ತಾ ಇವತ್ತು ವ್ಯವಸ್ಥೆಗಳು ಬದಲಾಗ್ತಾ ಇರುವಂಥ ಸಂದರ್ಭದಲ್ಲಿ ಜನರಿಗೆ ಒಳ್ಳೆಯ ರೀತಿಯ ಅವಕಾಶಗಳು ಇದರಲ್ಲಿ ಸಿಗ್ತಾ ಇದೆ. ಹಾಗಾಗಿ ಮದುವೆ ಸಮಾರಂಭಗಳು ಅಥವಾ ಯಾವುದೇ ಕಾರ್ಯಕ್ರಮಗಳಿಗೆ ನಿಮ್ಮಲ್ಲಿ ವಿಶೇಷವಾದಂಥ ಕೊಡುಗೆಗಳು ಕೊಡ್ತಾ ಅದರಲ್ಲಿ ಕೂಡ ನಗುಮುಖದ ಸೇವೆಯನ್ನು ಕೊಡುವಂಥ ವ್ಯಕ್ತಿಗಳಿದ್ದಾರೆ. ಒಳ್ಳೆಯ ನಗುಮುಖದ ಸೇವೆ ಕೊಟ್ಟರೆ ಗ್ರಾಹಕರು ಇನ್ನಷ್ಟು ಆಕರ್ಷಿತರಾಗಿ ಇನ್ನಷ್ಟು ಜನರು ಬರುವಂಥದ್ದು.
ಕಾಂಗ್ರೆಸ್ ಮುಖಂಡರು ಮಾಜಿ ಎಂಎಲ್ಸಿ ಐವನ್ ಡಿಸೋಜರ್ ಪಾತೆರೊಂದು ಕುಡ್ಲ ಒವ್ವೇ ರೀತಿದ ಪೊಸತನನ ಎತ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ಒವ್ವೇ ಸಂಸ್ಥೆ ಬುಲೆಯರೆ ಮುಲ್ಪ ಸುವರ್ಣ ಅವಕಾಶ ಉಪ್ಪುಂಡು ಪಂಡದ ತೆರಿಪಾಯರು.
Immediately I agreed and come over here because of to wish you all the best. And you are going to start a good business over here, and this is a landmark building in Mangalore city. As you know, Mangalore city is a growing city. When you are growing, small children, you give anything to eat, they will eat it and they will grow. Like that, if you after reaching to sixty, seventy, if you give any sort of food, they will not digest. And now Mangalore city is a young city, growing city, and for which you need to feed more and more in Mangalore. I heard that Starbucks has come. All sort of franchises are coming up in Mangalore. You start any business, anything under the Mangalore city banner, that will be a successful. That is why Mustafa is having already successful in, in business. He know the customers of Mangalore. He know the minds of the customers. I met his parents, those who are sitting in the Tony and Guys.
ಪುಗರ್ತೆದ Tulu ಚಿತ್ರನಟಿ ಚೈತ್ರ ಶೆಟ್ಟಿ, ಎಪಿ ಒಬಿಸಿ ವಿಭಾಗದ ರಾಜ್ಯಾಧ್ಯಕ್ಷರು ನವೀನ್ ಚಂದ್ರ ಪೂಜಾರಿ, ಮೋದಿಶಾಮ್ ಬಿಲ್ಡರ್ ನಿರ್ದೇಶಕರು ಎಸ್ಎಂ ಸೌದ್ ಕಾರ್ಯಕ್ರಮದ ಪಾಲ್ಪಡೆದು ಸಂಸ್ಥೆಗೆ ಶುಭ ಹಾರೈಸಿರು. ಟೋನಿ ಬೊಕ್ಕ ಗೈ ಹೇರ್ ಡ್ರೆಸ್ಸಿಂಗ್ the ಮಾಲಕರು ಮುಸ್ತಫಾ ಪ್ರೇಮಿ ಉದ್ಯಮಡು ತನ್ನ ಸುರುತ ದಿನರ್ದು ನಿರಂತರವಾದ ಬೆರಿಸಗಾಯ ಕೊರ್ನ ಕುಡ್ಲದ ಜನಕ್ಲೆಗ್ ಸೊರ್ಮೆ ಸಂದಾದ್ ನೂತೈವ ದೇಶಡು ಅಸ್ತಿತ್ವ ಪಡೆದುಪ್ಪುನ ಬೊಕ್ಕ ವಿಶ್ವದರ್ಜೆದ ಸೌಲಭ್ಯನ್ ಪಡೆದುಪ್ಪುನ ಹೇರ್ ಡ್ರೆಸ್ಸಿಂಗ್ ಮಳಿಗೆ ಆಯ್ನ ಟೋನಿ ಬೊಕ್ಕ ಹೇರ್ ಗೈ ಕುಡ್ಲಗ ಕನಪ್ನ ಮೂಲಕ ಉದ್ಯಮಡು ಪೊಸ ಮಾನದಂಡ ಸ್ಥಾಪಿಸಾವನ ಆಶಯನ್ ವ್ಯಕ್ತಪಡಿಸಾಯರು.
ಟೋನಿ ಅಂಡ್ ಗಾय कैसा हेयर कलर देता है, टोनी एंड गाय कैसे नेल एक्सटेंशन देता है, टोनी एंड गाय क्या स्मूथनिंग देता है, क्या रिबॉन्डिंग देता है। और ये सोचने के बाद एहसास हुआ कि वाकई में टोनी एंड गाय में दम है। और इसीलिए आज हम सब लोग टोनी एंड गाय के साथ में भी वर्क कर रहे हैं। और आई होपली कि पूरा मैंगलोर जिस तरीके से हेवन रोज को प्यार करता था, वैसा ही प्यार, वैसा ही सम्मान Tony and Guy Tony and Guy को भी देगा, मुझे उम्मीद है। और मैं इतना कहना चाहूँगा, thank God बिजनेस के लिए दो चीज़ों की बहुत ज़रूरत होती है। आप सब लोग सक्सेस हो सकते हो। अमीर होने के लिए, सक्सेस होने के लिए अमीर होना ज़रूरी नहीं है। सक्सेस होने के लिए फिजिकली और मेंटली सक्सेस होना ज़रूरी है। अगर आप फिजिकली और मेंटली फिट हैं तो दुनिया की कोई ताकत आपको कामयाब होने से नहीं रोक सकती। और यही कहना है मेरा आप सभी के लिए कि अपना काम दिल से, ईमानदारी से, जिद के साथ करो और दिमाग होश में रख के और दिल जोश में रख के करो।